ಹಾಯ್, ಹಲೋ, ನಮಸ್ಕಾರ. ನಾನು ಮೇಘರಾಜ್. ಸ್ನೇಹಿತರೆ, ತಮ್ಮೆಲ್ಲರಿಗೂ Gururaya Teaching Academy ಗೆ ಸ್ವಾಗತವನ್ನು ಕೊಡ್ತಾ, ಈ ದಿನ ನಾನು ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಆಗಬೇಕಂದ್ರೆ ಏನು ಅಧ್ಯಯನ ಮಾಡಬೇಕು, ಅದಕ್ಕೆ ಸಿಲೆಬಸ್ ಏನು, ಆಮೇಲೆ ಅದರ ಯಾವ್ಯಾವ ಆಥರ್ಸ್ನ ಓದಬೇಕು, ಯಾವ ಬುಕ್ಕನ್ನು ಓದಬೇಕು, ಸ್ಟಡಿ ಪ್ಲ್ಯಾನ್ಸ್ ಏನಿರಬೇಕು, ಅದನ್ನೆಲ್ಲ ನಿಮ್ಮ ಮುಂದೆ ಡಿಸ್ಕಷನ್ ಮಾಡೋದಕ್ಕೆ ಬಂದಿದ್ದೀನಿ ಸ್ನೇಹಿತರೆ. Will start the discussion. ನೋಡಿ, ಇದರಲ್ಲಿ ಎರಡು ಪೇಪರ್ ಬರುತ್ತೆ. ಫಸ್ಟ್ ಪೇಪರು ಸಾಮಾನ್ಯ ಜ್ಞಾನ, ಗರಿಷ್ಠ ಅಂಕಗಳು 100 ಮಾರ್ಕ್ಸ್, ಅವಧಿ 1.5 ಗಂಟೆ. ಮೊದಲನೇ ಪೇಪರಲ್ಲಿ ನೋಡಿ, ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟ ಸಾಮಾನ್ಯ ಜ್ಞಾನ ಇರುತ್ತೆ. ಆಮೇಲೆ ಸಾಮಾನ್ಯ ವಿಜ್ಞಾನ ವಿಷಯಗಳು, ಭೂಗೋಳಶಾಸ್ತ್ರ ವಿಷಯಗಳು, ಸಮಾಜ ವಿಜ್ಞಾನ, ಭಾರತೀಯ ಸಮಾಜ ಮತ್ತು ಅದರ ಬೆಳವಣಿಗೆ ಇತಿಹಾಸದ ವಿಷಯಗಳು, ಕರ್ನಾಟಕ ಇತಿಹಾಸ ಮತ್ತು ಭಾರತ ಇತಿಹಾಸ, ಭಾರತದ ಸಂವಿಧಾನ, ಸಾರ್ವಜನಿಕ ಆಡಳಿತ, ಆಮೇಲೆ ಪ್ರಾಯೋಗಿಕ ಜ್ಞಾನ ಮತ್ತು ಬೌದ್ಧಿಕ ಸಾಮರ್ಥ್ಯ ವಿಷಯಗಳು, ಅಂದರೆ SLC level ಇರುತ್ತೆ ಇದು, ಮೆಂಟಲ್ ಅಬಿಲಿಟಿ, ಕರ್ನಾಟಕದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಇತಿಹಾಸದ ವಿಷಯಗಳು, ಸ್ವಾತಂತ್ರ್ಯ ನಂತರದಲ್ಲಿ ಕರ್ನಾಟಕದ ಭೂ ಸುಧಾರಣೆಗಳು ಮತ್ತು ಸಾಮಾಜಿಕ ಬದಲಾವಣೆಗಳ ಬಗ್ಗೆ ಇರುತ್ತೆ, ಕರ್ನಾಟಕದ ಅರ್ಥವ್ಯವಸ್ಥೆ ಬಗ್ಗೆ ಇರುತ್ತೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳ ವಿಷಯಗಳ ಬಗ್ಗೆ ಇರುತ್ತೆ, ಸೈನ್ಸ್ ಅಂಡ್ ಟೆಕ್ನಾಲಜಿ ಬಗ್ಗೆ ಇರುತ್ತೆ, ಕರ್ನಾಟಕದಲ್ಲಿ ಪರಿಸರಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಅದರ ಮೇಲೆ ಇರುತ್ತೆ, ಆಮೇಲೆ ಭೌತಿಕ ಸಾಮರ್ಥ್ಯದ ವಿಷಯಗಳು. ಇದು ಇಷ್ಟು ಫಸ್ಟ್ ಪೇಪರ್. ಸೆಕೆಂಡ್ ಪೇಪರ್ ಬಂದು ಮೂರು ಪಾರ್ಟಾಗಿ ಡಿವೈಡ್ ಆಗುತ್ತೆ: ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್, ಕಂಪ್ಯೂಟರ್ ಜ್ಞಾನ. ಸೊ ಸಾಮಾನ್ಯ ಕನ್ನಡ ಮತ್ತು ಸಾಮಾನ್ಯ ಇಂಗ್ಲಿಷಿಗೆ ಯಾವ ಆಥರ್ಸ್ ಬುಕ್ನ ಓದಬೇಕು ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಕಂಪ್ಯೂಟರ್ ಜ್ಞಾನನ ನನ್ನ ವಿಡಿಯೋಗಳನ್ನು ನೀವು ನೋಡಿದರೆ ಸಾಕು, ಅದು ಆಲ್ಮೋಸ್ಟ್ ಎಲ್ಲ ಕಾನ್ಸೆಪ್ಟ್ಸ್ನು ಕವರ್ ಮಾಡುತ್ತೆ. ನನ್ನ ಯೂಟ್ಯೂಬ್ ಚಾನಲ್ಗೆ ಕಂಪ್ಯೂಟರ್ ಜ್ಞಾನದ ಬಗ್ಗೆ ನಾನು ರೀಸೆಂಟಾಗಿ ಕೇಳಿದಂಥ ಎಲ್ಲ ಎಕ್ಸಾಮಲ್ಲಿ ಕೇಳಿರೋಂಥ ಪ್ರಶ್ನೆಗಳನ್ನ ಸಾಲ್ವ್ ಮಾಡಿ ನಾನು ಹಾಕ್ತಾ ಇರ್ತೇನೆ. ಆದಷ್ಟು ರೆಫರ್ ಮಾಡಿದ್ರೆ ನೀವು ಕಂಪ್ಯೂಟರ್ ಜ್ಞಾನದಲ್ಲಿ ಕಂಪ್ಯೂಟರ್ ಪೇಪರ್ಲಿ ಸ್ಕೋರನ್ನು ಮಾಡ್ಬೋದು. ಯೂಶಲಿ 30 ಮಾರ್ಕ್ಸ್ಗೆ ಇರುತ್ತೆ. ಉಳಿದಾಗಿ ಕನ್ನಡ ಮತ್ತು ಇಂಗ್ಲೀಷು 35 35 ಮಾರ್ಕ್ಸ್ಗೆ ಇರುತ್ತೆ. ಜನರಲ್ ನಾಲೆಡ್ಜ್ ಪೇಪರ್ ನೋಡೋದಾದ್ರೆ ಮೇಜರ್ ಆಗಿ ಲೂಸೆಂಟ್ಸ್ ಬುಕ್ ಒಂದನ್ನ ರೆಫರ್ ಮಾಡಿದ್ರೆ ಸಾಕು. ನಾನು ಮೇಲ್ಗಡೆ ಮನೋರಮ ಇಯರ್ ಬುಕ್ ಅಂತ ಹೇಳಿದ್ದೀನಿ, mega year book by Disha experts, ಇದು ಕೂಡ ಚೆನ್ನಾಗಿದೆ. ಬಟ್ ಇದೊಂದು ಬುಕ್ ಸಿಗುತ್ತೆ, ಇಂಗ್ಲೀಷ್ ಮೀಡಿಯಂ ಅಲ್ಲಿ ಸಿಗುತ್ತೆ, ಕನ್ನಡದಲ್ಲಿ ಸಿಗಲ್ಲ. ಈ ಒಂದು ಬುಕ್ ಅನ್ನ ದಯವಿಟ್ಟು ತಗೊಂಡು ಜನರಲ್ ನಾಲೆಡ್ಜ್ ಆಲ್ಮೋಸ್ಟ್ ಎಲ್ಲ ಕವರ್ ಆಗಿದೆ ಇದರಲ್ಲಿ, ಇದನ್ನ ರೆಫರ್ ಮಾಡಿ. ಲೂಸೆಂಟ್ಸ್ ಜನರಲ್ ನಾಲೆಡ್ಜ್ ಅಂತಾನೆ ಸಿಗುತ್ತೆ. ಇಂಗ್ಲಿಷ್ ಗ್ರಾಮರ್ ಅಂತ ಹೇಳೋದಾದ್ರೆ ರೆನನ್ ಮಾರ್ಟಿನ್ ಅಂತ ಒಂದು English high school level grammar book ಇದೆ, ತುಂಬಾ ಚೆನ್ನಾಗಿದೆ. ಈ ಬುಕ್ ಅನ್ನು ರೆಫರ್ ಮಾಡಿ. ಸ್ಟಾರ್ಟಿಂಗ್ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ, but very good book for all competitive exams ಇದು ಇಂಗ್ಲಿಷ್ ಗ್ರಾಮರ್ಗೆ. ನೆಕ್ಸ್ಟು ಭಾರತ ಸಂವಿಧಾನ ಮತ್ತು ರಾಜಕೀಯ PS Gangadhar ಅಥವಾ KM Suresh ಅವ್ರ ಬುಕ್ಕನ್ನು ಓದಿ, ಚೆನ್ನಾಗಿದೆ. ಸಮಗ್ರ ಭಾರತದ ಇತಿಹಾಸ ಭಾಗ 1 ಮತ್ತು ಭಾಗ 2 KNA ಅಥವಾ ಪ್ರಾಚೀನ, ಮಧ್ಯಕಾಲೀನ ಮತ್ತು ಆಧುನಿಕ ಭಾರತದ ಇತಿಹಾಸ ಬಂದು ಡಾಕ್ಟರ್ K Sadashiva ಅವ್ರದ್ದು ಬುಕ್ ಚೆನ್ನಾಗಿದೆ. ಸಮಗ್ರ ಕರ್ನಾಟಕ ಇತಿಹಾಸ ಬಂದು ಪಾಲಕ್ಷಪ್ಪ ಚೆನ್ನಾಗಿದೆ. ಕರ್ನಾಟಕ ಕೈಗನ್ನಡಿ ಸೂರ್ಯನಾಥ್ ಕಾಮರ್ದು, ಕರ್ನಾಟಕ ಏಕೀಕರಣ ಇತಿಹಾಸ HS Gopalrao, ಸ್ವತಂತ್ರ ಗಂಗೆಯ ಸಾವಿರ ತೊರೆಗಳು, ಇವೆಲ್ಲ ಬುಕ್ಸ್ ಇತಿಹಾಸಕ್ಕೆ ಸಂಬಂಧಪಟ್ಟಿರುವಂಥದ್ದು. ನೆಕ್ಸ್ಟ್ ಕರ್ನಾಟಕ ಆರ್ಥಿಕ ವ್ಯವಸ್ಥೆ ಅಂದ್ರೆ ಎಕನಾಮಿಕ್ಸ್ ಅಂತ ಬಂದ್ರೆ ಕರ್ನಾಟಕ ಮತ್ತೆ ಭಾರತದ ಆರ್ಥಿಕ ವ್ಯವಸ್ಥೆ ಬಗ್ಗೆ HRK book ತುಂಬಾ ಫೇಮಸ್. ಈ ಬುಕ್ ಅನ್ನು ಓದಿ. ರೀಸೆಂಟ್ ಆಗಿ ಬಜೆಟ್ ಅನೌನ್ಸ್ ಮಾಡಬೇಕಾದ್ರೆ ಕರ್ನಾಟಕ ಮತ್ತೆ ಗವರ್ಮೆಂಟ್ ಆಫ್ ಇಂಡಿಯಾದವರು ಆರ್ಥಿಕ ಸಮೀಕ್ಷೆ ಎಕನಾಮಿಕ್ ಸರ್ವೆ ರಿಲೀಸ್ ಮಾಡಿರ್ತಾರೆ. ಆ ಬುಕ್ ಅನ್ನು ಕಲೆಕ್ಟ್ ಮಾಡ್ಕೊಳ್ಳಿ ಅಥವಾ PDF copy ಸಿಗುತ್ತೆ ಅಲ್ಲಿ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಕರ್ನಾಟಕ, ಭಾರತ ಮತ್ತೆ ಪ್ರಾಕೃತಿಕ ಭೂಗೋಳ ಡಾಕ್ಟರ್ ರಂಗನಾಥ್ ಅವ್ರ ಬುಕ್ ಚೆನ್ನಾಗಿದೆ. ಜೊತೆಗೆ ಅಟ್ಲಾಸ್ ಬುಕ್ ಅನ್ನು ಕೂಡ ಸ್ವಲ್ಪ ರೆಫರ್ ಮಾಡಿ ಮ್ಯಾಪಿಂಗಿಗೆ. ಮ್ಯಾಗಝಿನ್ಸ್ ಅಂತ ಬರೋದ್ರೆ ಈಗ ಯಾವುದಾದ್ರೂ ಎರಡು ಮ್ಯಾಗಝಿನ್ಸ್ ನೀವು ಇವಿಷ್ಟಲ್ಲೇ ಅರ್ಧ ವಿಜೇತ, ಸ್ಫೂರ್ತಿ, ಚಾಣಕ್ಯ, ಚೈತ್ರ, ಆಮೇಲೆ ಜನಪದ ಮತ್ತೆ ಯೋಜನಾ ಇವೆರಡನ್ನು ರೆಫರ್ ಮಾಡಿ ದಯವಿಟ್ಟು. ಸುಮಾರು ಒಂದು 7 ಮಂತ್ಸ್ 7 ಮಂತ್ಸ್ ಸಿಕ್ಕರೆ ಇವೆರಡನ್ನ ರೆಫರ್ ಮಾಡಿ. ಉಳಿದಾಗೆ ಇವಿಷ್ಟರಿಂದ ಒಂದು ಯೋಜನಾ, ಬುದ್ಧಿ ಯಾವುದರಲ್ಲೂ ಎರಡು ಮ್ಯಾಗಝಿನ್ ರೆಫರ್ ಮಾಡಿ. ಜೊತೆಗೆ ಜನಪದ ಮತ್ತು ಯೋಜನಾನ ಕಂಪಲ್ಸರಿ ರೆಫರ್ ಮಾಡಿ. ಇಂಗ್ಲಿಷ್ ಗ್ರಾಮರ್ಗೆ ನಾನು ಇಂಗ್ಲಿಷ್ ಮೀಡಿಯಂ ಅವ್ರಿಗೆ ಹೇಳಿದರೆ ನಾನು ಮಾಡ್ತೇನೆ. ಕನ್ನಡ ಮೀಡಿಯಂ ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಅಲ್ಲಿರುವಂಥ ಕೆಲವೊಂದು ಇಂಗ್ಲಿಷ್ ಲ್ಯಾಂಗ್ವೇಜ್ ಆಗಿರ್ಬೋದು ಸ್ವಲ್ಪ ಟಫ್ ವರ್ಡ್ಸ್ ಕೊಟ್ಟಿರ್ತಾರೆ. ಗುಪ್ತಾ ಅವ್ರದ್ದು ಚೆನ್ನಾಗಿದೆ. ಮೈಸೂರು ವಿಶ್ವವಿದ್ಯಾಲಯದವರು ಒಂದು ಕನ್ನಡ ಇಂಗ್ಲಿಷ್ ಡಿಕ್ಷನರಿ ಅಂತ ಕೊಟ್ಟಿದ್ದಾರೆ, ಅದನ್ನ ರೆಫರ್ ಮಾಡ್ಬೋದು. ಅಥವಾ ಕನ್ನಡ ಇಂಗ್ಲಿಷ್ ವ್ಯಾಕರಣ ಅಂತ ಇದೆ ರಂಗಸ್ವಾಮಿ ಬೆಳಕವಾಡಿ ಅವರು, ಅದನ್ನ ರೆಫರ್ ಮಾಡಿ. ಸೈನ್ಸ್ ಮತ್ತೆ ಮೆಂಟಲ್ ಅಬಿಲಿಟಿ ಬಂದು ನೀವು ಕ್ಲಾಸ್ 8th 12thವರೆಗೂ ಏನು Karnataka state SLC board syllabus ಇದೆ ಅದನ್ನ ರೆಫರ್ ಮಾಡಿದ್ರೆ ಸಾಕು. ಇದರ ಜೊತೆಗೆ ನೀವೇನ್ ಮಾಡಬೇಕು ಅಂದ್ರೆ 6ರಿಂದ SLC books ಏನಿದೆಯಲ್ಲ ಅಷ್ಟನ್ನು ಕೂಡ ನೀವು ರೆಫರ್ ಮಾಡಬೇಕಾಗುತ್ತೆ ಸ್ನೇಹಿತರೆ. 6ರಿಂದ SSLC book, 6ರಿಂದ 10ನೇ ಕ್ಲಾಸ್ವರೆಗೂ ಏನು SLC books ಇದೆಯಲ್ಲ, ಸರಿ ಎಲ್ಲ ಟೆಕ್ಸ್ಟ್ ಬುಕ್ಸ್ ಇದೆಯಲ್ಲ, 6 ಬುಕ್ಸ್ನ ರೆಫರ್ ಮಾಡಬೇಕಾಗುತ್ತೆ. ಸೊ ಇಷ್ಟನ್ನ ನೀವು ಮಾಡಿದರೆ ಡೈಲಿ ನಿಮ್ಮ study 4 to 5 hours, minimum 4 to 5 hours ಇರಬೇಕಾಗುತ್ತೆ. ಇಷ್ಟು ಬುಕ್ಸ್ನ ನೀವು ರೆಫರ್ ಮಾಡಿ, ಜೊತೆಗೆ ಡೈಲಿ ನ್ಯೂಸ್ ಪೇಪರ್ಸ್ನ ಓದಿ ಜೊತೆಗೆ. ಆಮೇಲೆ ಕಂಪ್ಯೂಟರ್ ನಾಲೆಡ್ಜ್ ಬಂದು ನಾನು ಬಿಡುವಂಥ ವಿಡಿಯೋಗಳನ್ನು ರೆಫರ್ ಮಾಡಿ, ಅಥವಾ ಬೇರೆ ಬೇರೆ ಯೂಟ್ಯೂಬಲ್ಲಿ ಹಲವಾರು ವಿಡಿಯೋಗಳು ಸಿಗುತ್ತೆ, ಅವುಗಳನ್ನ ರೆಫರ್ ಮಾಡಿ. ಆದಷ್ಟು ಕಂಪ್ಯೂಟರ್ನ ಏನು ಪ್ರಾಕ್ಟಿಕಲ್ ನಾಲೆಡ್ಜ್ಗೆ ಹೆಚ್ಚು ಒತ್ತು ಕೊಡಿ. ನೀವು ವರ್ಕ್ ಮಾಡಿದ್ರೆ ಮಾತ್ರ ಕಂಪ್ಯೂಟರ್ಲಿ ಜಾಸ್ತಿ ಸ್ಕೋರ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತೀನಿ. Thank you.